ಪೊಲೀಸರು ಸುಮ್ ಸುಮ್ನೆ ಹೊಡಿತಾ ಇದ್ದಾರ, ಹಾಗೆ ಹೀಗೆ ಅಂತ ಹೆದರಿಸ್ತಾ ಇದ್ದಾರಾ? ಹಾಗಾದ್ರೆ ಚಿಂತೆ ಮಾಡಬೇಡಿ. ಭಾರತೀಯ ನ್ಯಾಯ ಸಂಹಿತ ಎರಡ್ ಸಾವಿರದ ಇಪ್ಪತ್ಮೂರು ಜುಲೈ ಒಂದು ಎರಡ್ ಸಾವಿರದ ಇಪ್ಪತ್ನಾಲ್ಕರಿಂದ ಚಾಲ್ತಿಗೆ ಬರ್ತಾ ಇದೆ. ಇದರ ಪ್ರಕಾರ ವಿನಾಕಾರಣ ಹೊಡೆಯುವ ಅಥವಾ ಬೈಯುವ ಪೊಲೀಸ್ ಅಧಿಕಾರಿಗೆ ಭಾರತೀಯ ನ್ಯಾಯ ಸಂಹಿತ ಎರಡ್ ಸಾವಿರದ ಇಪ್ಪತ್ಮೂರರ ಸೆಕ್ಷನ್ ನೂರ ತೊಂಬತ್ತೆಂಟರ ಪ್ರಕಾರ ಒಂದು ವರ್ಷ ಜೈಲು ಅಥವಾ ದಂಡ ಅಥವಾ ಎರಡೂ ಶಿಕ್ಷೆಯನ್ನ ನೀಡಲಾಗುತ್ತೆ. ಇದರ ಸಂಬಂಧ ಕಂಪ್ಲೇಂಟ್ ಕೊಡಬೇಕು ಅಂತ ಹೋದಾಗ ಕಂಪ್ಲೇಂಟ್ ರಿಜಿಸ್ಟರ್ ಮಾಡ್ಕೋತಿಲ್ಲ ಅಂತ ಹೇಳಿದ್ರೆ ಆಗ್ಲೂ ನೀವು ಹೆದರೋದ್ ಬೇಡ. ಭಾರತೀಯ ನಾಗರಿಕ ಸುರಕ್ಷಾ ಸಂಹಿತ ಎರಡ್ ಸಾವಿರದ ಇಪ್ಪತ್ಮೂರರ ಸೆಕ್ಷನ್ ನೂರ ಎಪ್ಪತ್ತೈದರ ಸಬ್ ಸೆಕ್ಷನ್ ಮೂರರ ಅಡಿಯಲ್ಲಿ ನೀವು ನೇರವಾಗಿ ಮ್ಯಾಜಿಸ್ಟ್ರೇಟ್ ಬಳಿ ಹೋಗಿ ಕಂಪ್ಲೇಂಟ್ ಅನ್ನ ರಿಜಿಸ್ಟರ್ ಮಾಡಬಹುದು. ಅದರ ಅನ್ವಯ ವಿಚಾರಣೆಯನ್ನ ಮುಂದುವರಿಸಲಾಗುತ್ತೆ. ಇನ್ನು ಸುಳ್ಳು ಕೇಸ್ ಹಾಕ್ಬಿಟ್ಟು ಪಾಠ ಕಲಿಸ್ತೀನಿ ಅಂತ ಪೊಲೀಸರೇನಾದ್ರೂ ಹೆದರಿಸ್ತಾ ಇದ್ರೆ ಭಾರತೀಯ ನ್ಯಾಯ ಸಂಹಿತ ಎರಡ್ ಸಾವಿರದ ಇಪ್ಪತ್ಮೂರರ ಸೆಕ್ಷನ್ ಇನ್ನೂರ ಒಂದರ ಅನ್ವಯ ಕಂಪ್ಲೇಂಟ್ ಅನ್ನ ರಿಜಿಸ್ಟರ್ ಮಾಡಬಹುದಾಗಿದ್ದು ಮೂರು ವರ್ಷಗಳವರೆಗೆ ಸಜೆಯನ್ನ ನೀಡಬಹುದು. ಸೊ ಪೊಲೀಸ್ ಅಂದ್ರೆ ಭಯ ಬೇಡ, ಗೌರವ ಇರಲಿ.